ತುಂಬ ಕಾಲು ನೋವಿತ್ತು, ಇಂಜೆಕ್ಷನ್ ಎಲ್ಲ ಕೊಡಬೇಕು ಅಂದಿದ್ರು ಪಾದಿಗೆ. ನನಗೆ ಕುತ್ಕೊಳಕತ್ತಲ್ಲ, ನಡಿಯೋಕತ್ತಲ್ಲ, ಹೋಗೋಕತ್ತ ಇರಲಿಲ್ಲ ಮುಂದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಂಜೆಕ್ಷನ್ ಕೊಟ್ಟರೆ ಸರೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಾವು ಇದ್ಕೊಂಡು ನಂಗೆ ಇಂಜೆಕ್ಷನ್ ಬೇಡ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಇವರು ಇಲ್ಲಿ ಬಂದಿದ್ರು.
ದುರ್ಗಾಸ್ಥಳಕ್ಕೆ.
ಯಮ್ನವ್ರ ಹತ್ರ ಬಂದು ತಾಯ್ತ ತಂದ್ರಿ, ತಾಯ್ತ ಕಟ್ಕೋ, ಅಮ್ಮನವ್ರ ಹೆಸರು ಹೇಳಿ ಮೀಸಲು ತೆಗೆದು ಕಟ್ಟು, ದೇವ್ರ ಮನೇಲಿ ಇಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಮಾಂಗಲ್ಯಕ್ಕೆ ಕಟ್ಕೊಂಡು ಅಮ್ಮನವ್ರ ಹೆಸರು ಹೇಳ್ಕೊಂಡು ಮೀಸಲು ತೆಗೆದು ಕಟ್ಟೆ.
ಹ್ಞೂ
ಕಟ್ಟಿ ಏನು ವರ್ಷ ಆಯ್ತೇನೋ,
ಹ್ಞೂ
ಒಂದು ಸಮಯ ಬರೋಕ್ಕೆ ಆಗ್ಲಿಲ್ಲ. ಇವಾಗೂ ಟೈಮ್ ಆಗೋತೈತೆ ಟೈಮ್ ಆಗೋತೈತೆ ಅಂತ ಅನ್ಕೊಂಡ್ ಬಂದ್ವಿ. ಇದರಿಂದ ನಾವು ಹೊರನಾಡು ಶೃಂಗೇರಿ ನೋಡ್ಕೊಂಡು ಶೃಂಗೇರಿ ಅಮ್ಮನ ಹತ್ರ ಕೇಳಿದೆ, ನಾನು ಇವತ್ತು ಅಮ್ಮನವ್ರನ್ನ ನೋಡ್ಕೊಂಡು ಹೋಗ್ಬೇಕು, ನಂಗೆ ದಾರಿ ಮಾಡ್ಕೊಡಮ್ಮ ಅಂತ ಅಮ್ಮನ ಹತ್ರ ಹೇಳ್ಕೊಂಡು ಬಂದೆ. ಆಮೇಲೆ ಹಂಗೆ ಅಮ್ಮನೂ ದಾರಿ ಕೊಟ್ಲು ನನ್ಗೆ. ಇವತ್ತು ಇಲ್ಲಿ ಬರೋಕ್ಕೂ ಟೈಮ್ ಆಗೋತೈತೆ, ಬೆಳಗ್ಗೆ ಹೋಗೋಣ ಹೋಗಿ ದರ್ಶನಕ್ಕೆ ಇಲ್ಲಿ ಇದ್ಬಿಟ್ಟು ಅನ್ಕೊಂಡು ಬಂದೆ. ಆದ್ರೂ ಇವಾಗೇ ಸಿಕ್ತಿ ನಂಗೆ ಅಮ್ಮನವರು ನೀವು ಎಲ್ಲ ನಾನು ದರ್ಶನ.
ಹ್ಞೂ
ಆಮೇಲೆ ತುಂಬಾ ಕಾಲು ನೋವಿತ್ತು ನನ್ಗೆ. ಇಂಜೆಕ್ಷನ್ ಕೊಡ್ಬೇಕು ಅಂದ್ರು ನಾನು ಕೊಡ್ಸ್ಕೊಂಡಿಲ್ಲ. ನಾನು ಹಂಗೆ ಇದ್ದೆ, ತಾಯ್ತ ಕಟ್ಕೊಂಡು ಹಂಗೆ ಒಂದು ವಾರಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ಬಿಡ್ತು. ಕಮ್ಮಿ ಆಗಿದ ತಕ್ಷಣ ನಂಗೆ ಖುಷಿ ಆಗ್ಬಿಡ್ತು.
ಯಾವ ಯಾವ ಊರಕ್ಕ?
ನಮ್ದು
ಶಿಡ್ಲಘಟ್ಟ ಹತ್ರ ಕೋಟಹಳ್ಳಿ.
ನೋಡಿ, ಯಾರಿಗಾರ ಈ ಥರ ನೋವಿದ್ರೆ ಅಕ್ಕನಂಗೆ, ಯಾರಿಗಾರ ಕಾಲು ನೋವಿದ್ರೆ ಇದು ಅಕ್ಕಂಗೆ ಹೇಳ್ತೀನಿ, ನೀವು ಕೇಳಿಸ್ಕೊಳ್ಳಿ. ಎಳ್ಳೆ ಇದು ಸಾರಿ, ಜೇನುತುಪ್ಪ ಸುಣ್ಣ ಹಚ್ಚಿ. ಆ ಥರ ಕಾಲು ನೋವಿದ್ರೆ 80 ಭಾಗ ಜೇನುತುಪ್ಪ, 20 ಭಾಗ ಸುಣ್ಣ, ಎರಡು ಒಟ್ಟಿಗೆ ಹಚ್ಕೋಬೇಡಿ. ಮೊದಲು ಜೇನುತುಪ್ಪ ಹಚ್ಚಿ ಒಂದು 10 ಸೆಕೆಂಡ್ ಬಿಟ್ಟರೆ ಡ್ರೈ ಆಗ್ತದೆ. ಆಮೇಲೆ ಸುಣ್ಣ ಹಚ್ಚಿ, ಆಮೇಲೆ ಉಪ್ಪು ಮರಳು ಎರಡು ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಶಾಖ ಕೊಡ್ಕೊಳ್ಳಿ. ಅವಶ್ಯ ಶಾಖ ಕೊಟ್ಟಾಗ ಓಡಾಡಬಾರ್ದು, ಬೆಚ್ಚ ಮುಂಕಬೇಕು. ನೆನಪಿರ್ಲಕ್ಕ ನಿಮಗೆ.
ಹ್ಮ್ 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 ಹಾಂ
ವಾರಕ್ಕೆ 2 ದಿವಸ 2 ಕೆಲಸ ಮಾಡಬೇಕು. ಇನ್ನು ನುಗ್ಗೆ ಸೊಪ್ಪು ನೋಡಿರ್ತೀವಿ ನೀವೆಲ್ಲ, ಸಾಮಾನ್ಯವಾಗಿ ನುಗ್ಗೆ ಸೊಪ್ಪು ತಾವೆಲ್ಲ ಅಂಬ ಬೀಳುತ್ತೆ ಇಟ್ಕೊಳ್ಳಮ್ಮ, ಇಟ್ಕೊಳ್ಳಿ ಅಮ್ಮನ್ನ ನೋಡಿ ಹೆಂಗೆ ನೆಗ್ಲೆಕ್ಟ್ ಮಾಡ್ತೀರಾ. ಸಾಮಾನ್ಯವಾಗಿ ನುಗ್ಗೆ ಸೊಪ್ಪು ನೋಡಿರ್ತೀವಿ ನೀವೆಲ್ಲ, ನೋಡಿದ್ದೀರಾ? ನುಗ್ಗೆ ಸೊಪ್ಪ ಗೋಲಿ ಗೊತ್ತಾಗಿಲ್ಲ, ನಿಮ್ಮ ಹೆಬ್ಬೆಟ್ಟು ಊದಾಗ ಗುಳಿಗೆ ಮಾಡ್ಕೊಳ್ಳಿ.
ನೋಡಿದ್ವಿ.
ಕಾಲು ನೋವು, ಕೈ ನೋವು, ಸೊಂಟ ನೋವು ಇರೋರು, ತುಂಬ ದಪ್ಪ ಇರೋರು ಅಂತಕ್ಕಂಥವ್ರು, ಕಾಲು ಊದ್ಕೊಂತ ಅಂತಕ್ಕಂಥ ನುಗ್ಗೆ ಸೊಪ್ಪು ಗುಳಿಗೆ ಮಾಡಿ ವಾರದಾಗ 3 ದಿನ ಅಥವಾ 4 ದಿನ 2-2 ಬೆಳಗ್ಗೆ ಹೊತ್ತು ಬಿಸಿನೀರು ನುಂಗ್ಬೇಕು. ಮೊದಲು ಮೊದಲು ಕೆಲವೊಬ್ಬರಿಗೆ ಭೇದ ಆಗ್ತದೆ, ಒಂದು 2-3 ದಿನ, ಮತ್ತು ಭೇದ ಆಗುತ್ತೆ ಅಂತ ಅದನ್ನು ನಿಲ್ಲಿಸ್ಬೇಡಿ, ಮುಂದುವರಿಸಿ.
ಹ್ಮ್
ರಾತ್ರಿ ಹೊತ್ತು ರಾಗಿ ಮಜ್ಜಿಗೆ ಕುಡೀರಿ. ಮಜ್ಜಿಗೆ ಜೊತೆಗೆ ಒಂಚೂರು ನೀರುಳ್ಳಿ ಕೆಚ್ಚಾಕೊಳ್ಳಿ, ಇದು ಹುಷಾರಾಗ್ತದೆ ಅಕ್ಕ.
ಹ್ಮ್ ಈರುಳ್ಳಿ. ಹ್ಮ್
ಬೆಳಗ್ಗೆ ಎದ್ದು ನಿಮ್ಮನೆ ಗಡಿಯಾರ ಟಿವಿ ಹೆಂಗೆ ಇಡ್ತೀರ ಹಂಗೆ ಮನೆ ಬಾಗಿಲಲ್ಲಿ ಒಳಗಡೆ ಇಟ್ಬೇಕು ಹಿಂಗೆ ಫೋಟೋ. ಬೆಳಗ್ಗೆ ಎದ್ದು ಅವಳು ಮುಟ್ಟಬೇಕು, ಸಾಯಂಕಾಲ ಮುಟ್ಟಬೇಕು. ಸ್ನಾನ ಮಾಡೋದು, ಮೈ ತಗೊಳೋದು ಇಲ್ಲ, ನಾವು ನಮ್ಮ ನಮ್ಮ ಉಚಿತನ, ನಮ್ಮ ಮನಸ್ಸಲ್ಲಿ ನಂಬಿಕೆ.
ಹ್ಮ್.